ಅಂಕೋಲಾ ತಾಲೂಕಿನಲ್ಲಿ ನಾಮಧಾರಿ ದಹಿಂಕಾಲ್ ಉತ್ಸವ ನವೆಂಬರ್ ಇಪ್ಪತ್ತೈದರಂದು ವಿಜೃಂಭಣೆಯಿಂದ ನಡೆಯಲಿದ್ದು, ಪಟ್ಟಣದಲ್ಲಿ ಅದ್ಧೂರಿ ಸಿದ್ಧತೆ ನಡೆದಿದೆ.
ಅಂಕೋಲಾ ತಾಲೂಕಿನ ನಾಮಧಾರಿ ದಹಿಂಕಾಲ ಉತ್ಸವ ಎಂದರೆ ಅದು ಜಿಲ್ಲೆಯ ಪ್ರತಿಷ್ಠಿತ ಧಾರ್ಮಿಕ ಹಾಗೂ ಸಾಂಪ್ರದಾಯಿಕ ಉತ್ಸವಗಳ ಸಾಲಿನಲ್ಲಿ ತನ್ನದೇ ಆದ ಹಿರಿಮೆ ಹೊಂದಿದೆ. ಈ ವರ್ಷ ಬಾಲಕೃಷ್ಣ ನಾಯ್ಕ್ ಅಧ್ಯಕ್ಷತೆಯಲ್ಲಿ ಉತ್ಸಾಹಿ ಪದಾಧಿಕಾರಿಗಳು ಮತ್ತು ಸದಸ್ಯರ ತಂಡ ನವೆಂಬರ್ ಇಪ್ಪತ್ತೈದರಂದು ಅದ್ದೂರಿ ಉತ್ಸವ ಆಚರಣೆಗೆ ಸಿದ್ಧತೆ ನಡೆಸಿದ್ದು, ಪಟ್ಟಣದಲ್ಲಿ ಹಬ್ಬದ ವಾತಾವರಣ ನಿರ್ಮಾಣಗೊಂಡಿದೆ. ಪಟ್ಟಣದಲ್ಲಿ ಬ್ಯಾನರ್ ಮತ್ತು ಕಟೌಟ್ಗಳು ರಾರಾಜಿಸುತ್ತಿವೆ. ಆಕರ್ಷಕ ಸ್ವಾಗತ ಕಮಾನುಗಳು, ದೀಪಾಲಂಕಾರ ಹಬ್ಬದ ಕಳೆಯನ್ನ ಮೂಡಿಸಿ ಉತ್ಸವದತ್ತ ಜನರು ನಿರೀಕ್ಷೆಯ ಕಣ್ಣುಗಳಿಂದ ನೋಡುವಂತೆ ಮಾಡಿವೆ. ಅಂಕೋಲಾದಲ್ಲಿ ಹಬ್ಬದ ವಾತಾವರಣ ಕಂಡುಬರುತ್ತಿದ್ದು, ನವೆಂಬರ್ ಇಪ್ಪತ್ತೈದರಂದು ಪಟ್ಟಣದಲ್ಲಿ ಮಂಗಳೂರು ಮತ್ತಿತರೆಡೆಯ ವಿವಿಧ ಸ್ತಬ್ಧಚಿತ್ರಗಳು, ರೂಪಕಗಳು, ವಾದ್ಯ ಮೇಳ, ಇತರೆ ವೇಷಭೂಷಣಗಳು ಮೆರವಣಿಗೆಯ ಅಂದ ಹೆಚ್ಚಿಸಲಿದ್ದು, ದೊಡ್ಡ ದೇವರಾದ ಶ್ರೀ ವೆಂಕಟರಮಣ ಮತ್ತು ಶಾಂತಾದುರ್ಗಾ ದೇವಿಯ ರಥೋತ್ಸವ ಮೆರವಣಿಗೆ ವಿಜೃಂಭಣೆಯಿಂದ ನಡೆಯಲಿದೆ. ನವೆಂಬರ್ ಇಪ್ಪತ್ತೈದರ ಸೋಮವಾರ ಧಾರ್ಮಿಕ ಮತ್ತು ಸಾಂಪ್ರದಾಯಿಕ ವಿಧಿವಿಧಾನಗಳೊಂದಿಗೆ ದಹಿಂಕಾಲ ಉತ್ಸವವನ್ನು ಅದ್ದೂರಿಯಾಗಿ ಆಚರಿಸಲು ಸಿದ್ಧತೆ ಮಾಡಿಕೊಳ್ಳಲಾಗಿದೆ. ನಾಮಧಾರಿ ಸಮಾಜದ ದಹಿಂಕಾಲ ಉತ್ಸವ ಸಮಿತಿ ಅಂಕೋಲಾ ಇವರ ಆಶ್ರಯದಲ್ಲಿ ನಡೆಯುವ ಈ ಉತ್ಸವದಲ್ಲಿ ಸಮಾಜ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಉತ್ಸವದ ಯಶಸ್ವಿಗೆ ಸಹಕರಿಸಬೇಕು. ಜೊತೆಯಲ್ಲಿ ಇತರೆ ಎಲ್ಲ ಸಮಾಜದವರು ಮತ್ತು ಸರ್ವರ ಸಹಕಾರ ಅಗತ್ಯವಾಗಿದೆ ಎಂದು ಉತ್ಸವ ಸಮಿತಿಯ ಪ್ರಮುಖರು ಮನವಿ ಮಾಡಿದರು. ಈ ವರ್ಷ ಉತ್ಸವ ಸಮಿತಿಯ ನೂತನ ಅಧ್ಯಕ್ಷರಾದ ಬಾಲಕೃಷ್ಣ ನಾಯ್ಕ್ ಬಬ್ರುವಾಡ ನೇತೃತ್ವದಲ್ಲಿ ಸರ್ವರ ಸಹಕಾರದೊಂದಿಗೆ ಉತ್ಸವವನ್ನು ಅತಿ ವಿಜೃಂಭಣೆಯಿಂದ ನಡೆಸಲು ಸಿದ್ಧತೆ ಮಾಡಲಾಗಿದೆ ಎಂದು ತಾಲೂಕು ನಾಮಧಾರಿ ಆರ್ಯ ಈಡಿಗ ಸಂಘದ ಅಧ್ಯಕ್ಷ ನಾಗೇಶ್ ನಾಯ್ಕ್ ತಿಳಿಸಿದರು.
ಆಗಲಿ ವಿಶೇಷವಾದ ಒಂದು ಮೆರುಗು ಕೊಟ್ಟಂತವರು ಅಜಿತ್ ನಾಯ್ಕ್ ಅವರನ್ನು ಈ ಸಂದರ್ಭದಲ್ಲಿ ನಾವು ನೆನೆಸ್ಕೊಳ್ಬೇಕಾಗ್ತದೆ. ಅದೇ ತರ ಕೆ ಎಲ್ ಎ ಮಾಸ್ಟರ್ ಅಂತ ವಯಸ್ಸಿನಲ್ಲೂ ಪ್ರತಿಯೊಂದು ಲೆಕ್ಕಪತ್ರ ಇರ್ಬೋದು, ಇವತ್ತು ಏನಾಯಿತು, ನಾಳೆ ಏನು ವಹಿಸ್ತಿದ್ರು ಅವರು. ಹಿಂದೆ ನಮಗೆ ಬಹಳಷ್ಟು ಮಾರ್ಗದರ್ಶನ ಕೊಟ್ಟಂತ ಈಗ ಎನ್ ಎಂ ಮಂತರ್ ಇರ್ಬೋದು, ಹಾಗೆ ನಮಗೆ ಎನ್ ಜೆ ನಾಯ್ಕ್ ಇವತ್ತು ದಿವಂಗತರಾಗಿದ್ದಾರೆ, ಅವ್ರ ಸಹಕಾರನೂ ಹಿಂದೆ ಭಾಳ ಇತ್ತು. ಮಾದೇವ್ ಮಾಸ್ತರ್ ಇರ್ಬೋದು, ಆಮೇಲೆ ವಾಸುದೇವ್ ಕಲ್ಮನಿ, ಇವರೆಲ್ಲ.
ಉತ್ಸವದ ಪೂರ್ವಭಾವಿಯಾಗಿ ಇತಿಹಾಸದಲ್ಲಿ ಇದೇ ಮೊದಲ ಬಾರಿ ಎನ್ನುವಂತೆ ಕ್ರಿಸ್ತಮಿತ್ರ ಸೇವಾಶ್ರಮದ ಅಸಹಾಯಕರು ಮತ್ತು ವೃದ್ಧರಿಗೆ ಅನ್ನದಾನ ಮಾಡಿ ಮಾದರಿ ಕಾರ್ಯ ಮಾಡಲಾಗಿದೆಯಲ್ಲದೆ, ನವೆಂಬರ್ ಇಪ್ಪತ್ನಾಲ್ಕರ ರವಿವಾರ ಶ್ರೀ ವೆಂಕಟರಮಣ ದೇವಸ್ಥಾನದ ರಥಬೀದಿ ಮೂಲಕ ಪಟ್ಟಣದ ಪ್ರಮುಖ ರಸ್ತೆ ಮತ್ತಿತರೆಡೆ ಬೈಕ್ ರ್ಯಾಲಿಯನ್ನು ಹಮ್ಮಿಕೊಳ್ಳಲಾಗಿತ್ತು. ಉತ್ಸವ ಸಮಿತಿ ಪದಾಧಿಕಾರಿಗಳು, ಸಮಾಜದ ಪ್ರಮುಖರು, ಹಿರಿಕಿರಿಯರು, ಯುವಕರು ಬೈಕ್ ರ್ಯಾಲಿಯಲ್ಲಿ ಪಾಲ್ಗೊಂಡಿದ್ದರು. ಉತ್ಸವ ಸಮಿತಿಯ ಗೌರವಾಧ್ಯಕ್ಷ ಮಂಜುನಾಥ ಡಿ ನಾಯ್ಕ್ ಮಾತನಾಡಿ, ಪ್ರತಿ ವರ್ಷವೂ ವಿಜೃಂಭಣೆಯಿಂದ ದಹಿಕಾಲ ಉತ್ಸವ ಆಚರಿಸುತ್ತಾ ಬರಲಾಗುತ್ತಿದೆ ಎಂದರು. ಸಮಾಜದ ಪ್ರಮುಖ ರಾಜೇಂದ್ರ ನಾಯ್ಕ್ ಮಾತನಾಡಿ, ನೂರಾರು ವರ್ಷಗಳ ಇತಿಹಾಸವಿರುವ ನಾಮಧಾರಿ ಸಮಾಜದ ದಹಿಕಾಲ ಉತ್ಸವದಲ್ಲಿ ಶ್ರೀ ಶಾಂತಾದುರ್ಗ ಮತ್ತು ಶ್ರೀ ವೆಂಕಟರಮಣ ದೇವರ ಜೋಡಿ ರಥಗಳು ಬರುವುದನ್ನು ನೋಡುವುದೇ ಕಣ್ಣಿಗೆ ಹಬ್ಬವಿದ್ದಂತೆ. ಊಟದ ವ್ಯವಸ್ಥೆಯೂ ಕೂಡ ದೇವಸ್ಥಾನದಲ್ಲಿ ಇರುತ್ತದೆ ಎಂದರು.
ನಾಮಧಾರಿ ಸಮಾಜದ ದಹಿಕಾಲ ಉತ್ಸವ ಸಮಿತಿ ಅಧ್ಯಕ್ಷ ಬಬ್ರುವಾಡದ ಬಾಲಕೃಷ್ಣ ನಾಯ್ಕ್ ಮಾತನಾಡಿ, ದಹಿಕಾಲದ ದಿನ ರಾತ್ರಿ ಹನ್ನೊಂದು ಗಂಟೆಗೆ ಸತ್ಯಭಾಮ ಗರ್ವಭಂಗ ಯಕ್ಷಗಾನ ನಡೆಯಲಿದೆ. ಮಂಗಳೂರು ಸೇರಿದಂತೆ ಬೇರೆ ಬೇರೆ ಕಡೆಯಿಂದ ಹದಿನೈದಕ್ಕೂ ಅಧಿಕ ಬಗೆಯ ಆಕರ್ಷಕ ರೂಪಕಗಳು ಈ ಮೆರವಣಿಗೆಯಲ್ಲಿ ತೆರಳಲಿದೆ. ಎಲ್ಲ ಸಮಾಜದವರು ಈ ಉತ್ಸವದಲ್ಲಿ ಪಾಲ್ಗೊಳ್ಳುತ್ತಾ ಬಂದಿರುವುದು ಸಂತಸದ ಸಂಗತಿ ಎಂದು ಹೇಳಿ ಸರ್ವರ ಸಹಕಾರ ಬಯಸಿ ಸ್ವಾಗತ ಕೋರಿದರು.
ಸ್ತಬ್ಧ ಚಿತ್ರ ಒಂದು, ಆಮೇಲೆ ವ್ಯಾಘ್ರಬೇಟೆ ಉಡುಪಿ, ಆ, ಚಿಕ್ಕ ಮಕ್ಕಳದ್ದು ಸ್ಟಿಕ್ ಡ್ಯಾನ್ಸ್ ಅಂತ ಇದೆ. ಆ, ಮತ್ತು ಬ್ಲ್ಯಾಕ್ ಗೋಸ್ಟ್ ಉಡುಪಿಯಿಂದ ಬರ್ತಾ ಇರೋದು. ಇದೆಲ್ಲ ಹೊಸ ಐಟಮ್ ಇವೆಲ್ಲ. ಮತ್ತು ಫನ್ನಿ ಮಂಕಿ, ಐದು ಜನ ಮ- ಒಂದು ಮಂಕಿ ವೇಷಧಾರಿಗಳದ್ದು ಒಂದು ನೃತ್ಯ ಇದೆ. ಆಮೇಲೆ ಶ್ರೀರಾಮ ಲೀಲಾಮೃತ ಮಂಗಳೂರದವರು, ಕೃಷ್ಣ ಲೀಲಾ ವಿನೋದ ಮಂಗಳೂರು, ಮಹಿಷಾಸುರ ಮರ್ದಿನಿ ಮಂಗಳೂರು, ಆ, ಧೂಮತಿ ಚಂಡೆ ವಿತ್ ವಯಲಿನ್ ವಾದ್ಯ ಅಂತ ಇದೆ ಅದಕ್ಕೆ, ಅದು ಉಡುಪಿ. ಆಮೇಲೆ ನಮ್ಮ ಗುರುಗಳಾದ ನಾರಾಯಣ ಗುರುಗಳ ಸ್ತಬ್ಧ ಚಿತ್ರ ವರ್ಷ ಪ್ರತಿ ಈ ವರ್ಷನೂ ಇದೆ. ಶಾಂತಾದುರ್ಗ ಗೊಂಬೆ ಕುಣಿತ ಅಂತ ಹೊಸ ಒಂದು ಹೊಸದಾಗಿ ನಮ್ಮಲ್ಲೇ ಓಪನಿಂಗ್ ಮಾಡ್ತಿದ್ದಾರೆ ಅವ, ಶಾಂತಾದುರ್ಗ ಗೊಂಬೆ ಕುಣಿತ ಅಂತ, ಇಲ್ಲಿನವರೇ, ನಮ್ಮ ಲೋಕಲ್ನವರೇ. ಹಾಗೆ ದಕ್ಷ ಸಂಹಾರ ಮತ್ತು ಅಯ್ಯಪ್ಪ ಸ್ವಾಮಿ ಮಹಿಷಾಸುರ ಮರ್ದಿನಿ ಅಂತ ಟ್ಯಾಬ್ಲೋ ಎರಡು ಬರ್ತಾ ಇದೆ. ಹಾಗೆ ಮತ್ತು ಕಾಂತಾನಾಯಕರು ಅಂತ ಅವರ ಅವರೇ ಸ್ವಂತ ಇದರಿಂದ ಒಂದು ಮಾಡ್ತಾ ಇದ್ದಾರೆ. ಅದು ಬಿಟ್ಟು ಇತರೆ ಬಹಳ ಇದೆ. ಅದು ಬಿಟ್ಟು ಆ, ಹೆಬ್ಬಾಗಿಲು ಮಾಡ್ತಾ ಇದ್ದೇವೆ. ಯಾವ ವರ್ಷ ಇಲ್ಲದಿದ್ದ ಹೆಬ್ಬಾಗಿಲು ಈ ವರ್ಷ ಡಬಲ್.
ಸುದ್ದಿಗೋಷ್ಠಿಯಲ್ಲಿ ಉತ್ಸವ ಸಮಿತಿಯ ಉಪಾಧ್ಯಕ್ಷ ವಿಘ್ನೇಶ್ ಎಸ್ ನಾಯ್ಕ್, ಪ್ರಧಾನ ಕಾರ್ಯದರ್ಶಿ ನಾಗರಾಜ್ ಎಸ್ ನಾಯ್ಕ್, ಪದಾಧಿಕಾರಿಗಳಾದ ಶ್ರೀಧರ್ ನಾಯ್ಕ್, ಗಣಪತಿ ನಾಯ್ಕ್, ರಮೇಶ್ ಎಸ್ ನಾಯ್ಕ್, ಆದಿ ನಾಯ್ಕ್, ಚಂದು ನಾಯ್ಕ್, ಕೈಗಾ ರಾಜು, ರಾಘೇಂದ್ರ ನಾಯ್ಕ್, ನಾಗರಾಜ್ ನಾಯ್ಕ್, ಪವನ್ ನಾಯ್ಕ್, ಸ್ವರೂಪ್ ನಾಯ್ಕ್, ಸಂತು ನಾಯ್ಕ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. Canara plus news, Ankola.